ಪಂಡ್ದು ಯಾನ್ ಕುಡುಪುಡೆ. ಎನ್ನ ಒಂದು ಬಾರ್ ಕುಡುಪುಡೆ. ಯಾನ್ 86 ಕುಡುಪು ಶಾಲೆಗೆ ಜಾಯಿನ್ ಆದಿತ್ತೆ. ಯಾನ್ ಸೆವೆಂತ್ ಸ್ಟ್ಯಾಂಡರ್ಡ್ ಮುಟ್ಟ ಕುಡುಪು ಶಾಲೆಗೆ ಹೋಗ್ತೀನಿ. ಸೊ ಎಂಕ್ಲೆಗ್ ಆರು ಪ್ರೇಮ ಟೀಚರ್ ಬಂದ ಆರ್ನ ಪುದರ್. ಎಂಕ್ಲು ಸ್ಕೂಲ್ ಬುಡ್ನೇಟಲ್ಲ ಆರು ಪ್ರೇಮ ಟೀಚರ್ ಬಂದು ಗೊತ್ತಿದೆ. ದಯಪಂಡ ಎನ್ನ ಎದುರ್ದ ಅಕ್ಕನಕ್ಕಲ್ ಪೂರ ಹಾಕಲು ಲೆಕ್ಕ ಟೀಚರ್, ಲೆಕ್ಕ ಟೀಚರ್ ಬಂದು, ಎಂಕುಲು ಲೆಕ್ಕ ಟೀಚರ್ ಅಂದೇ ಬಂದು ಎಂಕ್ಲೆ ಲೆಕ್ಕ ಟೀಚರ್. ಐಟ್ ಬೊಕ್ಕ 87 ಎಂಕುಲು, ಸಾರಿ, 93 94 ಎಂಕ್ಲ ಬ್ಯಾಚ್ ಮುಗಿದು ಎಂಕುಲು ಪಿರ ಬರ್ನಾಗ ಆರ್ಲ ಟ್ರಾನ್ಸ್ಫರ್ ಆದ್ ಬೋದಿತ್ತೇರು. ಐಡ್ದು ಬೊಕ್ಕ ಎಂಕುಲು ಅರೇನು ತೂತಿನ ಇಂದುವೆ ಫಸ್ಟ್.
ಯಾನ್ ರಡ್ನೇ ಕ್ಲಾಸ್ ಮಾತ್ರ ಅಲ್ಲಿ ಕಲ್ತೀನಿ. ಬೊಕ ಯಾನ್ ಬಿಕ್ರಂಟೆ ಶಾಲೆ ಕಲ್ತೀನಿ. ಆಂಡಲ ರಡ್ನೇ ಕ್ಲಾಸ್ ಕಲ್ತನಲ್ಲ, ಅರ್ನ ಎಂಕ್ಲೆಗ್ ಕೆಲವೊಂದು ವಿಷಯ ಪೂರ ಅರ ಅಪ್ಪಗನೆ ಪನಂತಿನ. ಎಂಕ್ ಕೋಡೆ ಯಾನ್ ಆರ್ ಏತ ವರ್ಷದ ಬೊಕ ಕೋಡೆ ತೂಯಿನಿ ಫಸ್ಟ್. ಇಂಕ್ ಅರೆನ್ ತೂಯ್ಲಕ್ಕನೆ ಗುರ್ತ ತಿಕ್ಕಡು. ಎಂಕ್ಲ ಪ್ರೇಮನ್ ಟೀಚರ್ ಪಂಡೆ, ಯಾನ್ ಅಣ್ಣನಕ್ಲೆ ಪೂರ ಕಾಲ್ ಮಲ್ತ್ ಪಂಡೆ, ನಮ್ಮ ಕುಡುಪು ಶಾಲೆಯಲ್ಲಿ ಕಲ್ತೀನಿ ಟೀಚರ್ ಬೈದೇರು. ಗಣಿತ ಟೀಚರ್ಲೆ ಕ್ಲಾಸ್ ಬನ್ನೊಂತರ ಕೋಡಿಗೆ ಅಂತ.
ಓಕೆ ಓಕೆ
ಆರು ಪೆಟ್ಟು ಕೊರುವಂತನ ಇಂಚ.
ಬಾರಿ ಒಂಜಿ ಸ್ಟ್ರಿಕ್ಟ್.
ಶಿಸ್ತು. ಎಂಕ್ಲೆಗ್ maths ಏತು ಪಿರವು ಇತ್ತಿನಲ್ಲ, ಅವಂಜಿ ತರೆಕ್ ಪೋಂತುಂಡು ಆರು ಹೊರ ಕಲ್ಪೈನುಂಡು.
Okay, okay, okay.
ಅಂಚ ಅದು ಯಾನು ಜೋಕ್ಲೆಗ್ಲ ಕೋಡೆ ಪಂಡೆ ನಮ್ಮ ಗಟ್ಟ, ಎಂಕ್ಲೆಗ್ ದುಂಬುದ ಎಂಕ್ಲ ಟೀಚರ್ ತಿಕ್ಕಿರ್ ಮಗ ಪೊಟ ದೊಜ್ಪೆ.
ಪುನಾಗ ಆರ್ ಬರ್ತೀನಿ. ಟೀಚರ್ ಪಂಡ ಮಸ್ತ್ ಎಡ್ಡೆ ಟೀಚರ್. ಒಂಥರ ಇಲ್ಲದ ಅಮ್ಮ ಲೆಕ್ಕನೆ. ಹಿಂಗ ಮಸ್ತ್ ಒಂಥರ ಎನ್ನ ಮಿತ್ತು ಇಂದುವರೆ ಪ್ರೀತಿ. ಆಂಡಲ ಅಂಚ ಜೋರಿತ್ತೀರು, ಅವರ ಕೋಪ ಒಂದು ಮಂತಂದಿರು, ಆಂಡಲ ಆತೇ ಪ್ರೀತಿ.
ಇದೇ ಪೋಯ್ಬೇಕೊಂಡೆ ನಮ್ಮ ಕೋಪ.
ಅಲ್ಪ ಹೊರಗ ಮಾತ್ರ.
ಹೊರಗ್ ಮಾತ್ರ ಪಂಡ ಆರ್ ನಂಗೆ ಬುದ್ಧಿಗತಿ.
ಖಂಡಿತ ಖಂಡಿತ, ಬೋರ್ಡು ಜೋರ್ಲ ಬೋರ್ಡ್ ಟೀಚರ್ ಪಂಡ.
ದಾದದಿಂದ ಇಂಚಿನ ಮಂತ ಅವನಂತೆ. ಅಂಚ ಒಂಜಿ ದಿನ ಯಾನು ಮನ್ಪಂದ ಎನ್ನಾತಿ ಕುಂದುಪ್ಪುನಾಗ ಆರೆನ್ನಲ ಕೇಂಡೇರ್ ಇಂಚಿನ ಅವಾಗ ಯಾನಂಚ ಎಲ್ಲಡ ಇಂಕ ನೆರಿಯರು ಹೊಂಡ ಐಕ್ ಇಂಚಿನ ಕೋಪ ಇತ್ತಂಡಲ ಅವಿನ ಕಂಟ್ರೋಲ್ ಮತ್ತು ಒಂಜಿ ರಡ್ಡ್ ಅಂಚ ಪನೊಡಿ ಅವನಿಕ್ ಬಕಂದ ಹಾಕೊಂಡು ಅವು ಅಂಚನೆ ಬಿಡ ಮೈಗ್ರೇನ್ ಹಾಕೊಂಡು ಅಂಚ ಅವರ ಬಂದಿತ್ತೆ. ಅವು ಇಂಕ ಏಪಲ ನೆನಪು. ಅಂಡ ಕೋಡೆ ಇಂಕಾರ ತಿಕ್ಕನಾಗ ಮಸ್ತ್ ಖುಷಿ ಆಗ ಇಂಕ ತಿಕ್ಕು ಜೀರಂದ ಎನ್ನುದಿತ್ತೆ. ತುಂಬ ಒಂಜಿ ಫಂಕ್ಷನ್
ಕೋಡೆ ತೂನ ಕಣ್ಣು ನೀರ್ ಬರ್ತದೆ.
ಅಂದೆ.
ಮಸ್ತ್ ಖುಷಿ ಪಂಡ.
ಅಂದ ಅಂದ ಕೈ ಇದು ಅವು ದುಂಬು ಸರಿ ಇತ್ತಂಡೆ.
ಅಂದ್ ಇಂಚ ಆಕ್ಸಿಡೆಂಟ್ ಆಗಿ.
ಓಕೆ ಓಕೆ
ಮಸ್ತ್ ಬೇಜಾರು.
ಆರು ದುಂಬುದ ಒಂಜಿ ಚೂರ್ಲಂದು ಇಜ್ಜೆರ್. ಅದು ದುಂಬ ಒಂಜಿ ಭಯಂಕರ ಗಟ್ಸದ ಉಮ್ಮೆನಾರು ಒಂಥರ ಧೈರ್ಯ ಅವರು ಮಾಸ್ಟರ್.
Yes ma'am.
ಯಾನ್ ಜಯಂತಿ ಬಂದು, ಯಾನ್ ಫಸ್ಟ್ ಸ್ಟ್ಯಾಂಡರ್ಡ್ ಸೆವೆಂತ್ ಸ್ಟ್ಯಾಂಡರ್ಡ್ ಮುಟ್ಟ ಎಂಕಾಲ್ ಟೀಚ್ ಮಾಡ್ತಿದ್ದೆ. ಬಾರಿ ಎಡ್ಡೆ ಟೀಚರ್. ದಯಪಂಡ ಮಸ್ತ್ ಕಲ್ಪನೆ ಹಿಡ್ದು ಎಂಕ್ಲೆಗ್ ಬುದ್ಧಿವಾದ ಮಸ್ತ್ ಪನೊಂತೇರು. ಅವೇ ರೀತಿಡಿ ಯಾನ್ ಎನ್ನ ಜೋಕ್ಲೆನಿತ್ತೆ, ಎನ್ನ ರಡ್ಡ್ ಜೋಕ್ಲು ಅಕ್ಲೆಗ್ ಆರು ಪಂತಿನ ರೀತಿಡೆ ಇಂಚೆ ಇಂಚೆ ಎಂಕ್ಲ ಅಪ್ಪೆ ಮಲ್ಪೊಡು ಪಂತಿನ ರೀತಿಡೆ ಎಂಕ್ಲ ಮಿತ್ತ ಪೋವೊಂದುಲ್ಲ. ಎಂಕ್ಲೆಗ್ ಆರ್ನ ಒಂದು ಪೀರಿಯಡ್ ಬರ್ಪುಂಡು ಪಂಡ ಬಾರಿ ಖುಷಿ. ದಯಪಂಡ ಎಂಕ್ಲು ಸೆವೆಂತ್ ಕ್ಲಾಸ್ ಉಪ್ಪುನಾಗ ಎಂಕ್ಲೆಗ್ ಬೆಲ್ ಪಾಡ್ದು ಇತ್ತಿತ್ತು ಟೈಮ್ ಬಂದಿತ್ತು ಕೊರಿಯರೆ ಒಂಜೊಂಜಿ 45 ಮಿನಿಟ್ಸ್. ಎಂಕ್ಲೆ ಬೆಲ್ ಪಾಡ್ರೆ ಎತ್ತೇನೆ. ಎಂಕ್ಲಪಗ ಗಡಿಯಾರದ ಮುಳ್ಳುನು ಒಂಚೂರು ಅರೆಗೋಸ್ಕರ ರಡ್ಡ್ 10 ಮಿನಿಟ್ಸ್ ಅರೆಗೋಸ್ಕರ ಜಾಸ್ತಿ ದಿದ್ದು ಎಂಕಲ್ ಮೊಲ್ತೊಂದಿತ್ತ.
ಭಯಂಕರ ಒಂದು ಒಂಜಿ ಬಾರಿ ಒಂಜಿ ಹೊಸ ಅನುಭವ.
ಆರ್ ಒಂಜಿ ಗಿಡ ಆಯ್ತ ಬಗ್ಗೆ ಬೊಕ್ಕ ಪ್ರಾಣಿಗಳ ದೇಹದ ಅವು ಪೂರ ಮನುಷ್ಯರನ ಅವು ಪೂರ ಎಂಕ್ಲೆ ಪನೊಂದಿತ್ತೆರ್. ಅವು ಎಂಕ್ಲೆ ಕೇನೆರ ಮಸ್ತ್ ಇಂಟ್ರೆಸ್ಟ್ ಆವೊಂದಿತ್ತು.
ಅದಕ್ಕೋಸ್ಕರ ಎಂಕ್ಲ ಐನೊಂಚ ಜಾಸ್ತಿ ದೀಪಿನಿ. ಎಂಕ್ಲೆಗ್ ಆರು ಕ್ಲಾಸ್ ಬರ್ಪುಂಡ ಬಾರಿ ಇತ್ತೆ ಮುರಣಿತ್ತಿ ಕೋಡೆ ತಿಕ್ಕಿಯರ್ ಬಂಡ ಎಂಕ್ಲನೆ ಒಂಜಿ ಪುಣ್ಯ
ಮಸ್ತ್ ಖುಷಿ ಆತೆ. ಪುಣ್ಯ ಅಂದ್ ಖಂಡಿತ.
ನಾನು ಇದ್ದಾಗ ಮಕ್ಕಳೆಲ್ಲ ಚೆನ್ನಾಗಿ ಓದ್ತಾ ಇದ್ದರು. ಅದೇ ರೀತಿ ಅವರು ಮುಂದಿನ ಅಲ್ಲಿ ಏಳನೇವರೆಗಿತ್ತು. ಆಮೇಲೆ ಅವರ ಮುಂದಿನ ಶಿಕ್ಷಣವನ್ನು ಮುಗಿಸಿಕೊಂಡು ಇವತ್ತು ಬಹುತೇಕ ಮಕ್ಕಳು ಸರ್ಕಾರಿ ಉದ್ಯೋಗದಲ್ಲಿದ್ದಾರೆ. ಹಾಗೆಯೇ ಬೇರೆ ಬೇರೆ ಉದ್ಯಮಿಗಳಾಗಿ ದುಡಿತಾ ಇದ್ದಾರೆ. ಐಎಎಸ್ ಆಫೀಸರ್ ಆಗಿದ್ದಾರೆ, ಪೊಲೀಸ್ ಇದು ಆಫೀಸರ್ಸ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಹಾಗೆಯೇ ಎಂಜಿನಿಯರ್ಗಳಿದ್ದಾರೆ, ಡಾಕ್ಟ್ರನವರಿದ್ದಾರೆ, ರಾಜಕೀಯ ವಲಯದಲ್ಲಿ ಕೂಡ ಗುರುತಿಸ್ಕೊಂಡಿದ್ದಾರೆ. ಹಾಗೆಯೇ ವಿದೇಶಗಳಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ನನಗೆ ಹೆಮ್ಮೆಯ ವಿಷಯ. ಯಾಕಂದರೆ ಮಕ್ಕಳು ಕಲಿತು ದುಡಿದು ಅವರ ತಂದೆ ತಾಯಿಗಳು ಅವರನ್ನು ಯಾವಾಗ ಮೇಲೆ ಇಡ್ತಾರೋ ಅಲ್ಲಿಗೆ ಅಧ್ಯಾಪಕ ವೃತ್ತಿ ಸಾರ್ಥಕ ಅಂತ ನಾನು ಹೇಳಬಲ್ಲೆ. ಅಲ್ಲಿಯ ಪರಿಸರ, ಅಲ್ಲಿಯ ಜನರು, ಅಲ್ಲಿಯ ಮಕ್ಕಳು ತುಂಬ ಆತ್ಮೀಯತೆಯಿಂದ ಇದ್ದರು. ಇಲ್ಲಿ ನಾನೀಗ ಹೇಳುವಂತೆ ಜಾನ್ ಲೋಬೋ ತುಂಬ ಒಳ್ಳೆಯ ವ್ಯಕ್ತಿ. ಅವರು ತುಂಬ ಸಹಕಾರವನ್ನು ಮಾಡಿದ್ದಾರೆ. ಹಾಗೆಯೇ ಉಡುಪಿನಲ್ಲಿ ಹರಿಶ್ಚಂದ್ರ ಅವರು ಕೂಡ ತುಂಬ ಸಹಾಯವನ್ನು ಮಾಡಿದ್ದಾರೆ. ಹಾಗಾಗಿ ಅಲ್ಲಿಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಅವರ ಹೆತ್ತವರು ಬಹಳ ಆತ್ಮೀಯತೆಯಲ್ಲಿದ್ದ ಕಾರಣ ನಾವು ಒಂದೇ ಮನೆಯವರಂತೆ ಇದ್ದೆವು. ಇದರಿಂದ ಇಷ್ಟು ವರ್ಷಗಳಾದರೂ ಕೂಡ ಅಲ್ಲಿಯ ಮಕ್ಕಳು ನನ್ನನ್ನು ಮರೆತಿಲ್ಲ. ಹಾಗಾಗಿ ಇವತ್ತು ಬೇರೆ ಬೇರೆ ಉದ್ಯೋಗದಲ್ಲಿ ಆ ಮಕ್ಕಳು ತೊಡಗಿಕೊಂಡಿದ್ದಾರೆ. ಹಾಗೆಯೇ ಕುಡುಪು ಶಾಲೆಯಿಂದ ನಾನು 1994ರ ಜೂನ್ ತಿಂಗಳಲ್ಲಿ ಗಾಂಧಿನಗರ ಶಾಲೆ ಸುಳ್ಯ ಇಲ್ಲಿಗೆ ವರ್ಗಾವಣೆಗೊಂಡು ಬಂದೆ. ಯಾಕಂದರೆ ನಮಗೆ ಸುಳ್ಯದಲ್ಲಿ ಒಂದು ಇಲ್ಲಿ ಮನೆ ಆಯಿತು. ಹಾಗಾಗಿ ನಾವು ಇಲ್ಲಿಗೆ ವಲಸೆ ಬಂದೆವು. ಹಾಗೆಯೇ 1994ರಿಂದ 2000ದವರೆಗೆ ನಾನು ಕುಡುಪು ಪ್ರಾಥಮಿಕ ಶಾಲೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ. ಮಂಗಳೂರಿನಲ್ಲಿ ಇರುವಾಗಲೇ ನಾನು ಬಿಎ, ಬಿ.ಎಡ್ ಮಾಡಿಕೊಂಡು ನನ್ನ ಗಂಡನವರ ಉತ್ತೇಜನದಿಂದ ನಾನು ಮಾಡಿ ಆ ಪದವಿಯನ್ನು ಗಿಟ್ಟಿಸಿಕೊಂಡೆ. ಹಾಗೆಯೇ ನನಗೆ 2000ದಲ್ಲಿ ಪ್ರೌಢಶಾಲೆಗೆ ಬಡ್ತಿ ಹೊಂದಿ ಗುತ್ತಿಗಾರ ಜೂನಿಯರ್ ಕಾಲೇಜಿಗೆ ವರ್ಗಾವಣೆ ಮಾಡಿದರು. ಅಲ್ಲಿ ನಾನು 5 ವರ್ಷಗಳ ಕಾಲ ಕೆಲಸ ಮಾಡಿದೆ. ಆ ಸಂದರ್ಭದಲ್ಲಿ ನನಗೆ ತಾತ್ಕಾಲಿಕ ನೆಲೆಯಲ್ಲಿ ಪುನಃ ಗಾಂಧಿನಗರ ಪ್ರಾಥಮಿಕ ಶಾಲೆಗೆ ಮುಖ್ಯೋಪಾಧ್ಯಾಯಿನಿಯಾಗಿ ನೇಮಕ ಮಾಡಿದರು. 1.5 ವರ್ಷಗಳ ಕಾಲ ನಾನಲ್ಲಿ ಕೆಲಸ ಮಾಡಿದೆ. ಪುನಃ ನಾನು ನನ್ನ ಮೊದಲನೇ ಶಾಲೆಯಾದ ಗುತ್ತಿಗಾರ ಜೂನಿಯರ್ ಕಾಲೇಜಿಗೆ ಅಲ್ಲಿ ನನ್ನ ಸೇವೆಗೆ ಸೇರಿಕೊಂಡೆ. ಅಲ್ಲಿ 2006ರಿಂದ 2000 2006ಕ್ಕೆ ನಾನು ಪುನಃ ಇದು ಗಾಂಧಿನಗರ ಜೂನಿಯರ್ ಕಾಲೇಜಿಗೆ ವರ್ಗಾವಣೆಗೊಂಡು ಬಂದೆ. ಇಲ್ಲಿ 2012ರವರೆಗೆ ನಾನು ನನ್ನ ಉದ್ಯೋಗದಲ್ಲಿ ತೊಡಗಿಸಿಕೊಂಡೆ. ನನ್ನ ಎಲ್ಲ ಮಕ್ಕಳು ಅತ್ಯುತ್ತಮವಾಗಿ ಪ್ರೀತಿಯಿಂದ ನನ್ನನ್ನು ನೋಡ್ಕೊಂಡಿದ್ದಾರೆ. ನಾನು ಕೂಡ ಅವರನ್ನು ಹಾಗೆಯೇ ನೋಡ್ಕೊಂಡಿದ್ದೇನೆ. ಮಕ್ಕಳಿಗೇನೇ ಕಷ್ಟ ಬಂದರೂ ಕೂಡ, ತೊಂದರೆಗಳಾದರೆ ಮೊದಲು ತಂದೆ ತಾಯಿಗಳಿಗೆ ತಿಳಿಸದೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅವರನ್ನು ನೋಡಿಕೊಂಡು ಮತ್ತೆ ಅವರ ಬಗ್ಗೆ ನಾವು ತಿಳಿಸ್ತಿದ್ದೆವು. 2012ರ ಏಪ್ರಿಲ್ ತಿಂಗಳಿನಲ್ಲಿ ನಾನು ನಿವೃತ್ತಿಗೊಂಡೆ. 12ರ ನಂತರ ನಾನು 2012ರಲ್ಲಿ ನಿವೃತ್ತಿಗೊಂಡ ಮೇಲೆ 2013ರಲ್ಲಿ ಸುಳ್ಯ ನಗರ ಪಂಚಾಯತಿಗೆ ನಾನು ಕೌನ್ಸಿಲರ್ ಆಗಿ ಆಯ್ಕೆಗೊಂಡೆ. ಅದು 2019ರವರೆಗೆ ಮುಂದುವರಿಯಿತು. ನನ್ನ ಅವಧಿಯಲ್ಲಿ ಬಸ್ ಸ್ಟ್ಯಾಂಡ್, ಸರ್ಕಾರಿ ಬಸ್ ನಿಲ್ದಾಣ, ಸರ್ಕಾರಿ ಪೊಲೀಸ್ ಇಲಾಖೆ ಇರುವಂಥ ಆ ಜಾಗ ನನ್ನಿಂದ ಆದಷ್ಟು ನಾನು ಅಭಿವೃದ್ಧಿಯನ್ನು ಪಡಿಸಿದ್ದೇನೆ. ಹಾಗೆಯೇ 2021ಕ್ಕೆ ನನಗೆ ಈ ಒಂದು ಹೊಸ ಮನೆ ಆಯಿತು. ಹಾಗಾಗಿ ಈಗ ನಾನು ನಿವೃತ್ತಿ ಜೀವನವನ್ನು ಅನುಭವಿಸ್ತಾ ಇದ್ದೇನೆ. ಎಲ್ಲವೂ ಚೆನ್ನಾಗಿದೆ. ನನಗೆ ಇಬ್ಬರು ಮಕ್ಕಳು, ಒಂದು ಹುಡುಗ, ಒಬ್ಬ ಹುಡುಗಿ. ಹುಡುಗಿ ಗೃಹಿಣಿ, ಹುಡುಗ ಮಗ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾನೆ. ಜೊತೆಗೆ ಕೃಷಿ ಚಟುವಟಿಕೆಯಲ್ಲಿ ತನ್ನನ್ನು ತಾನೇ ತೊಡಗಿಸಿಕೊಂಡಿದ್ದಾನೆ. ನನ್ನ ಸೊಸೆ ಅವಳು ಕೂಡ ಅಷ್ಟೇ ಕೃಷಿಯಲ್ಲಿ ತೊಡಗಿಕೊಂಡಿದ್ದಾಳೆ. ಇಬ್ಬರು ಮೊಮ್ಮಕ್ಕಳಿದ್ದಾರೆ. ಅವರು ದೊಡ್ಡವನು PU ಮಾಡ್ತಾ ಇದ್ದಾನೆ, PUC first PUಯಲ್ಲಿದ್ದಾನೆ. ಎರಡನೇವಳು 8ನೇ ತರಗತಿಯಲ್ಲಿ ಓದ್ತಾ ಇದ್ದಾಳೆ. ಎಲ್ಲರೂ ಚೆನ್ನಾಗಿದ್ದೇವೆ. ಆ ಸಂಘದಲ್ಲಿ ನಾನು ಉಪಾಧ್ಯಕ್ಷೆಯಾಗಿ ಕೂಡ ಕೆಲಸ ಮಾಡಿದ್ದೇನೆ. ಹಾಗಾಗಿ ಅದರಲ್ಲಿ ಹಲವಾರು ಪ್ರವಾಸಗಳನ್ನು ಅಳವಡಿಸ್ತಾರೆ. ನಾವೆಲ್ಲ ಒಟ್ಟು ಸೇರಿಕೊಂಡು ಪ್ರವಾಸವನ್ನು ಕೂಡ ಹೋಗಿದ್ದೇವೆ. ಹಾಗಾಗಿ ಜೀವನದಲ್ಲಿ ನೆಮ್ಮದಿ ಸಿಕ್ಕಿದೆ ಅಂತ ಹೇಳಬಲ್ಲೆ. ಹಾಗೆಯೇ ಈಗಲೂ ಕೂಡ ನಮ್ಮದು ಸಂಧ್ಯಾ ರಶ್ಮಿಯ ಒಂದು ಸೊಸೈಟಿ ಇದೆ. ಅದರಲ್ಲಿ ನಾನು ಡೈರೆಕ್ಟರಾಗಿ ಇದ್ದೇನೆ. ಹಾಗಾಗಿ ಎಲ್ಲ ಕಡೆ ಗೌರವ ಸಿಕ್ಕಿದೆ. ಉಡುಪಿನಲ್ಲಿ ದೇವಸ್ಥಾನದ ಸಮೀಪವೇ ಬೇಬಿ ಅಕ್ಕ ಇದ್ದಾರೆ. ಅವರ ಮಗನಿಗೆ ಮದುವೆ ನಿಶ್ಚಯ ಮಾಡಿದರು. ಹಾಗೆಯೇ ನನಗೂ ಕೂಡ ಆಹ್ವಾನ ಪತ್ರಿಕೆಯನ್ನು ಕೊಟ್ಟಿದ್ದರು. ಅದರ ಪ್ರಕಾರ ನಾನು ಹಿಂದಿನ ದಿನವೇ, ಮದುರಂಗಿಯ ದಿನವೇ ನಾನು ಅವರ ಮನೆಗೆ ಹೋಗಿದ್ದೆ. ಅಲ್ಲಿಯ ಒಂದು ಮದುವೆಗೆ ಬಂದವರೆಲ್ಲ ನೋಡಿದರೆ ನನ್ನ ಮಕ್ಕಳೇ ಆಗಿದ್ದರು. ಅಂದರೆ ಅವರು ಸ್ಟೂಡೆಂಟ್ಸ್ ಅಂತ ನಾವೇನು ಹೇಳ್ತೇವೋ, ಅವರು ನನ್ನ ವಿದ್ಯಾರ್ಥಿಗಳಾಗಿದ್ದರು, ವಿದ್ಯಾರ್ಥಿನಿಯರಾಗಿದ್ದರು. ಅಲ್ಲಿ ಅದೇ ಮನೆಯಲ್ಲಿ ಉಮೇಶ, ಅವನು ನನ್ನ ಸ್ಟೂಡೆಂಟೇ, ಅವನ ತಮ್ಮನಿಗೆ ಮದುವೆ. ಹಾಗಾಗಿ ಉಮೇಶನ ಒಂದು ಪ್ರೀತಿಯಿಂದ ಬಹುತೇಕ ನೂರಾರು ಮಕ್ಕಳು ನಾನು ಕಲಿಸಿದಂಥ ವಿದ್ಯಾರ್ಥಿಗಳಲ್ಲಿ ಬಂದಿದ್ದರು. ಬಂದವರೇ ನನ್ನ ಕಾಲನ್ನು ಹಿಡಿದು ನಮಸ್ಕಾರ ಮಾಡೋದನ್ನು ನೋಡುವಾಗ ಎಲ್ರಿಗೂ ಆಶ್ಚರ್ಯವಾಯಿತು. ಹಾಗಾಗಿ ಆ ಪ್ರೀತಿ, ವಿಶ್ವಾಸ ಮಕ್ಕಳು ಕೊಡುವಂಥದ್ದು ಬಹಳ ಅಮೂಲ್ಯವಾದದ್ದು. ಅದು ನನಗೆ ಸಿಕ್ಕಿದೆ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೇನೆ. ಹಾಗೆ ಮದುವೆ ಮನೆಯಲ್ಲಿ ಹಿರಿಯರು, ಮದುವೆಗೆ ಬಂದಂಥ ಮಕ್ಕಳ ತಂದೆ ತಾಯಿಯರು ಕೂಡ ಇದ್ದರು. ಅವರು ಕೂಡ ಬಹಳ ಆತ್ಮೀಯತೆಯಿಂದ ನನ್ನನ್ನು ನೋಡಿಕೊಂಡಿದ್ದಾರೆ. ಹಾಗೆಯೇ ಹೊರಡಲು ಬಿಡದೆ ಹಠ ಮಾಡಿ ಉಮೇಶ ತನ್ನ ಮನೆಯಲ್ಲೇ ನಿಲ್ಲಿಸಿಕೊಂಡು 2 ದಿನ ಇಟ್ಟುಕೊಂಡ. ಹಾಗೆಯೇ ಬಹಳ ಅಮೂಲ್ಯವಾದ ನನಗೆ ಸನ್ಮಾನವನ್ನು ಕೂಡ ಮಾಡಿದ್ದಾನೆ. ಹಾಗಾಗಿ ನಾನು ಯಾವುದನ್ನು ಮರೆಯಲ್ಲ. ಬಹಳ ಸಂತೋಷದ ವಿಚಾರ ಇದು. ಹೀಗೆ ಇರಲಿ, ಈ ಪ್ರೀತಿ ಕೊನೆಯವರೆಗೂ ಹೀಗೆ ಇರಬೇಕು ಅಂತ ನಾನು ಆಶಿಸ್ತಾ ಇದ್ದೇನೆ. ಹಾಗೆಯೇ ಅಲ್ಲಿಯ ಸಮಸ್ತ ಜನರಿಗೆ, ಊರಿನ ಜನರಿಗೆ, ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿ ವೃಂದಕ್ಕೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರೂ Vickys Theater ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕು. ಅವರಿಗೆ ನಾವು ತುಂಬು ಹೃದಯದ ಧನ್ಯವಾದಗಳೊಂದಿಗೆ, ಅದೇ ರೀತಿ ಅವರನ್ನು ನಾವು ಇನ್ನೂ ಎತ್ತರಕ್ಕೆ ಬೆಳೆಸಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ನನ್ನ ಹೆಸರು ಉಮೇಶ್ ಅಂತ. ನಾನು ಕುಡುಪು ಶಾಲೆಯಲ್ಲಿ 1ನೇ ಕ್ಲಾಸ್ನಿಂದ 5ನೇ ಕ್ಲಾಸ್ನಲ್ಲಿ ಕುಡುಪು ಶಾಲೆಯಲ್ಲಿ ಕಲಿತದ್ದು. ಅದಕ್ಕಿಂತ ನಮ್ಮದು ಟೀಚರ್ ಅಂದರೆ ಪ್ರೇಮ ಟೀಚರ್ ತುಂಬ ಫೇಮಸ್ ಆಗಿದ್ದರು. ಲೆಕ್ಕ ಟೀಚರ್ ಅಂತ, ನಾವು ಪ್ರೇಮ ಟೀಚರ್ ಅಂತ ಹೇಳ್ತಿರ್ಲಿಲ್ಲ, ಲೆಕ್ಕ ಟೀಚರ್. ಯಾವ ಕಲಿಯುವುದರಲ್ಲಿ ಎಷ್ಟೋ ಹಿಂದೆ ಇದ್ದ ಮಕ್ಕಳನ್ನು ಕೂಡ ಅವರು ಹೊಡಿದು ಬಡಿದು ಕೂಡ ಇದು ಮಾಡ್ತಾ ಸರಿ ದಾರಿಗೆ ತಂದಿದ್ದಾರೆ. ಈಗ ಅಂಥ ಮಕ್ಕಳು ಒಳ್ಳೊಳ್ಳೆ ಉದ್ಯೋಗದಲ್ಲಿದ್ದಾರೆ. ಈಗಲೂ ಕೂಡ ಆ ಟೀಚರ್ ಬಂದರೆ ತುಂಬ ಆತ್ಮೀಯತೆಯಿಂದ ಇದ್ದಾರೆ.
ಓಕೆ, ಹಾಗಾದರೆ ಈ ಕೊನೆಯದಾಗಿ ಏನಂತ ಹೇಳಿದ್ರೆ, ನಾನು ಫಸ್ಟಿಗೆ ನನ್ನ ಮತ್ತು ಈ ಪ್ರೇಮ ಟೀಚರ್ ಅವರು ನಾನು ಹೇಗೆ ಫಸ್ಟಿಗೆ ನಾವು ಹೇಗೆ ಮೀಟ್ ಆಗಿದೆ ಅಂತ ಹೇಳಿದ್ರೆ, ಅದೊಂದು ತುಂಬ ಒಂದು ಆಶ್ಚರ್ಯವಾಗಿತ್ತು. ಯಾಕಂತ ಹೇಳಿದ್ರೆ, ನಾನು ಆ ವೆಡ್ಡಿಂಗಿಗೆ ನಾನು ಫೋಟೋಗ್ರಫಿ ನಂದಿತ್ತು. ಹಾಗೆ ನಾನು ಫೋಟೋ ತೆಗಿಲಿಕ್ಕೆ ಅಂತ ಒಳಗೆ ಹೋಗ್ತೇನೆ. ಒಬ್ಬರು ಸೋಫಾದ ಮೇಲೆ ಕೂತಿದ್ದಾರೆ, ಎಲ್ಲರೂ ಬಂದು ಕಾಲು ಹಿಡಿತಿದ್ದಾರೆ, ಎಲ್ಲರೂ ಅವರ ಕಾಲು. ನಾನು ಈಗ ನೋಡಿದೆ, ಇವರು ಒಂದು ಫ್ಯಾಮಿಲಿಯಲ್ಲಿ ದೊಡ್ಡವರು, ಏನಾದರೂ ಗುರೂಜಿಯ ಮಾತಾಜಿ ಅಥವಾ ಏನಾದರೂ ಇರ್ಬೋದು ಅಂತ ನಾನು ಅಂದ್ಕೊಂಡು ಸುಮ್ಮನೆ ಬಂದೆ. ಮತ್ತೆ ನೋಡಿದರೆ ಗೊತ್ತಾಯಿತು, ಇವರು ನಮ್ಮ ಟೀಚರ್, ನಾವೆಲ್ಲ ಓಲ್ಡ್ ಸ್ಟೂಡೆಂಟ್ಸ್ ಅಂತ. ಹಾಗೆ ಅವರು ಎಷ್ಟು ಪ್ರೀತಿಯಿಂದ ಇದ್ರು ಅಂತ ಹೇಳಿದ್ರೆ ನಿಜವಾಗ್ಲೂ ನಮ್ಗೆ ಭಾರಿ ಖುಷಿ ಆಯ್ತು. ಅದೇ ಟೈಮಲ್ಲಿ ಅಂದ್ಕೊಂಡೆ ನಾನು ಇದೊಂದು ಯೂಟ್ಯೂಬಲ್ಲಿ ಮಾಡಬೇಕು, ಯೂಟ್ಯೂಬ್ ಚಾನಲಲ್ಲಿ ಇದೊಂದು ಹಾಕಬೇಕು. ಮ್ಯಾಮ್ ಒಂದು ಅವ್ರ ಹತ್ರ ನಾನೊಂದು ರಿಕ್ವೆಸ್ಟ್ ಮಾಡಿ ಅವರು ನನಗೆ ಒಂದು ಟೈಮ್ ಕೊಟ್ಟರು. ಅದಕ್ಕೆ ಮ್ಯಾಮ್ಗೆ ತುಂಬ ಧನ್ಯವಾದ, ತುಂಬ thanks. ಹಾಗೆ ನೀವೆಲ್ಲ ಇದನ್ನು ಇಷ್ಟಪಟ್ಟಿದ್ದೀರಿ ಅಂದ್ಕೊಂಡಿದ್ದೇನೆ. ಆದಷ್ಟು ಆದಷ್ಟು ಶೇರ್ ಮಾಡಿ. ಧನ್ಯವಾದಗಳು.